ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಚುನಾವಣೆ ಇದೇ ದಿನಾಂಕ ಹದಿಮೂರು ನಾಲ್ಕು ಇಪ್ಪತ್ತೈದರಂದು ಕರ್ನಾಟಕದಾದ್ಯಂತ ಚುನಾವಣೆ ನಡೆಯಿತು ಗುಲ್ವಾರದಲ್ಲಿ ಕೂಡ ಒಂದು ಮತದಾನ ಕೇಂದ್ರವಾಗಿತ್ತು ಇಲ್ಲಿ ಮತದಾನಕ್ಕೆ ಅವಕಾಶ ಮಾಡಿ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮತದಾನಕ್ಕೆ ಎಲ್ಲ ಬ್ರಾಹ್ಮಣ ಜನ ಆಗ್ತಿಲ್ಲ ಪ್ರತ್ಯೇಕವಾಗಿ ಅಖಿಲ ಕರ್ನಾಟಕ ಅವರೇ ಈ ಚುನಾವಣೆಯಲ್ಲಿ ಮತದಾನ ಮಾಡತಕ್ಕಂಥ ಆಗ್ತಿದೆ ಈ ಬಾರಿ ಚುನಾವಣೆ ಪ್ರತಿ ಸ್ಪರ್ಧೆಯಾಗಿ ಭಾನುಪ್ರಕಾಶ್ ಅಂತ ಹೇಳಿ ವೈದ್ಯಕೀರ್ತಿಯವರು ಒಳ್ಳೆಯ ಮೇಧಾವಿಗಳು ವೈಜ್ ಕೃಷ್ಣವರು ಅವರು ಪ್ರತಿಸ್ಪರ್ಧಿಯಾಗಿದ್ದರು ನಂತರ ರಘುನಾಥ್ ಹೆಸರು ಅಂತ ಹೇಳಿ ಒಬ್ಬರು ಉದ್ಯಮಿಗಳು ಹಿಂದೆ ಅವರು ಸ್ಪರ್ಧೆ ಮಾಡಿದರು ಆಮೇಲೆ ಅಶೋಕ್ ಆಮೇಲೆ ಅವರ ವಿರುದ್ಧವಾಗಿ ಕೇವಲ ಅಲ್ಪಮಟ್ಟದಲ್ಲಿ ಅವರನ್ನು ಸೋಲು ಅನುಭವಿಸಬೇಕಾಗಿತ್ತು ಸೋಲು ಅನುಭವಿಸೋದು ಸಮಾಜದ ಕಾರಣ ಅವರೆಲ್ಲ ಸಕ್ರಿಯವಾಗಿ ಸಮಾಜ ಕೆಲಸಗಳಲ್ಲಿ ಭಾಗವಹಿಸಿ ಅವರು ಹೆಸರುವಾಸಿಯಾಗಿದ್ದಾರೆ ಅವರಿಗೆ ಅನುಕೂಲಸ್ಥರಾಗಿದ್ದು ಬರ ಮತದಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ ಅಂತಹ ಮೇಧಾವಿಗಳು ಈ ಸ್ಪರ್ಧೆಯನ್ನು ಸ್ಪರ್ಧಿಸುವುದರಿಂದ ಸ್ಪರ್ಧಿಸುವಂತೆ ನಮ್ಮ ಹೆಮ್ಮೆಯ ಸಮಾಜಕ್ಕೆ ಅವ್ರಿಗೆ ಆಶೆ ತರಿಸಕ್ಕಂಥ ಎಲ್ಲ ಗುಲ್ಬರ್ಗದಲ್ಲಿ ಮತ ಅಂತ ಈ ಭಾಗದಲ್ಲಿ ತಪ್ಪದೇ ಮತದಾರರೇ ಬಂದು ಇಲ್ಲಿ ಪ್ರತಿನಿಧಿಯಾಗಿ ಮಹಿಳಾ ಪ್ರತಿಷ್ಠಾಪಿ ಅವರು ಮಹಿಳಾ ಆಗಿದ್ದರು ಕೂಡ ಈ ಗುಲಬರ ಅನೇಕ ಸಾಮಾಜಿಕ ಕೆಲಸಗಳಲ್ಲಿ ಮಹಿಳಾ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ ಅಂತಹ ಪ್ರಕ್ರಿಯೆಯ ರೂಪದ ಮಹಿಳಾ ಹಿಡಿದವರು ಕೂಡ ಆರಿಸ್ತಕ್ಕಂಥ ಅತ್ಯವಶ್ಯಕವಾಗಿ ಎಲ್ಲ ಮತದಾರರಲ್ಲಿ ವಿನಿಮಯವಾಗಿರುತ್ತೆ ತಪ್ಪದೇ ಬಂದು ಆ ಒಂದು ದಿವಸ ಮತದಾನ ಮಾಡಿ ಉಭಯ ಸಂಗಮೇಶ್ವರ ಮಹಿಳಾ ಮಂಡಳದ ಅಧ್ಯಕ್ಷ ನಾವು ಒಬ್ಬ ಅಧ್ಯಕ್ಷ ಆಗಿ ಹೆಣ್ಮಗಳಾಗಿ ಒಂದು ಹೆಣ್ಮಗಳು ಫಸ್ಟ್ ಟೈಮ್ ಈಕೆ ನಿಂತಾವಲ್ಲ ಆಕಿ ಮೊದಲ ದೊಡ್ಡ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಮತ್ತು ಆಕಿ ಈ ನಮ್ಮ ಸಮಾಜ ಸಲಾಗಿ ಬಹಳಷ್ಟು ಹೋರಾಡ್ಯಾಳ ಬಹಳಷ್ಟು ಹೋರಾಡಿ ಕೆಲಸ ಮಾಡ್ಯಾಳ ಅದಕ್ಕೆ ನಂದೊಂದು ಅದಷ್ಟೇ ನನ್ನ ಅಭಿಪ್ರಾಯ ಅಂತಂದರೆ ಎಲ್ಲರೂ ಹೊಟ್ಟೆ ಕೂಡಿಸಿ ಅಖಿಲನ್ನ ಆರಿಸಿ ತರಬೇಕು ಅಂತನೋದು ಒಂದೇ ನಮ್ಮ ಉದ್ದೇಶ ಅದಕ್ಕೆ ಆಕೆಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ನಾ ಅದನ್ನು ಬೆಳಗುತ್ತೇನೆ ಇಚ್ಛೆ ನನ್ನ ಹೆಸರು ಲೀಲಾವತಿ ಕುಲಕರ್ಣಿ ಹೇಳಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹೋತ್ಸವದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಎಸ್ ರಘುನಾಥ್ ಅವರು ಸ್ಪರ್ಧಿಸ್ತಾ ಇದ್ದಾರೆ ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಗೆ ಒಂದು ಪ್ರತಿನಿಧಿ ಅಭ್ಯರ್ಥಿ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದಾರೆ ಶ್ರೀಮತಿ ರಾಜೇಶ್ವರಿ ದೇಶಮುಖ ರಾಜೇಶ್ವರಿ ದೇಶಮುಖ್ ಅವರು ಈ ಭಾಗದ ಮಹಿಳಾ ಪ್ರತಿನಿಧಿ ಅಂದರೆ ಅವರಿಗೆ ಏನೆಲ್ಲ ಅರ್ಹತೆಗಳಿವೆ ಅನೇಕ ತನ್ನದಂತಹ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳಲ್ಲಿ ಬಹಳ ಮುತುವರ್ಜಿ ವಹಿಸಿ ಅನೇಕ ನೊಂದವರಿಗೆ ನೆರಳಾಗಿದ್ದಾರೆ ಅನೇಕ ತನ್ನದಂಥ ಹೋರಾಟಗಳಲ್ಲಿ ಭಾಗವಹಿಸಿ ಜಯಶೀಲರಾಗಿದ್ದಾರೆ ಇಂಥ ಕಾರ್ಯತತ್ಪರಾಗಿರ್ತಕ್ಕಂಥ ಅಹರ್ ಅಭ್ಯರ್ಥಿಗಳಿಗೆ ನಮ್ಮ ಎಲ್ಲರ ವಿಪ್ರ ಬಾಂಧವರು ಅವರನ್ನು ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ತರಬೇಕು ಜಯಶೀಲರನ್ನಾಗಿ ಮಾಡಬೇಕಂತ ಹೇಳಿ ತಮ್ಮೆಲ್ಲ ವಿಪ್ರ ಬಾಂಧವರಲ್ಲಿ ನಾನು ಹೇಳ್ಕೊ ನಮಸ್ಕಾರ ನಾನು ರಾಜಶ್ರೀ ದೇಶಮುಖ ಗಾಯತ್ರಿ ಬ್ರಾಹ್ಮಣ ಮಹಿಳಾ ಅಧ್ಯಕ್ಷೆ ಇವತ್ತು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಒಂದು ಎಲೆಕ್ಷನ್ ಇದೆ ಎಲ್ಲ ವಿಪ್ರ ಬಾಂಧವರು ನಾವು ಇದಕ್ಕೆ ಎಲ್ಲ ಓಟಿಂಗ್ ಮಾಡಬಹುದು ಅನ್ನೋದು ಯಾವುದೂ ಇಲ್ಲ ಇಲ್ಲಿ ಇಲ್ಲಿ ಅಂತಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕ್ ಯಾರು ಮೆಂಬರ್ ಇದ್ದಾರಲ್ಲ ಅವರಷ್ಟೇ ಓಟಿಂಗ್ ಪವರ್ ಇರೋದಿಲ್ಲ ಅದಕ್ಕಾಗಿ ಇದೊಂದು ಸಮಾಜಕ್ಕೆ ನಾವು ಎಷ್ಟೇ ಜನ ಸಮಾಜದಲ್ಲಿ ನಾವು ಬರೀ ಅದು ಅವ್ರಿಗಷ್ಟೇ ಅರ್ಹತೆ ಇರೋದಕ್ಕೆ ಇದನ್ನ ಒಂದು ಭಾಳ ಬೇಜಾರಾಗ್ತಾರೆ ಒಂದು ಆಮೇಲೆ ಇಲ್ಲಿ ಇರೋದಂತಂದು ಎಷ್ಟು ಬಿಪ್ರಿ ಇದ್ದೀವಿ ಅವ್ರು ಎಷ್ಟು ಜನರು ಮುಂದೆ ಮೆಂಬರ್ ಆಗಬೇಕು ಇದಕ್ಕೆ ಮೆಂಬರ್ ಆಗಿಬಿಟ್ಟು ನಮ್ಮ ಸಮಾಜನ ಅನ್ನೋದನ್ನು ತೋರಿಸ್ಕೊಡ್ಬೇಕು ಅಂತ ಎಲ್ಲರೂ ಇದ್ರೂ ಸಮಾಜಕ್ಕಿದ್ರೆ ಇಲ್ಲ ತರ ಆಗ್ಬಾರ್ದು ಐದು ಮೂರು ನಾಲ್ಕು ಎರಡು ಸಾವಿರದ ಏನು ಎಲೆಕ್ಷನ್ ಅದ ಎನ್ ವಿ ಒಳಗೆ ಏನು ಎಲೆಕ್ಷನ್ ಅದ ಎಲ್ಲ ವಿಪ್ರ ಬಂದವರು ಬರಬೇಕು ಯಾರ್ಯಾರು ಮೆಂಬರ್ ಇದ್ರೆ ನಾವು ಅವರೆಲ್ಲ ಬಂದು ನೀವು ವೋಟಿಂಗ್ ಮಾಡಬೇಕು ಮ್ಯಾಲ ಅಧ್ಯಕ್ಷ ಸ್ಥಾನಕ್ಕೆ ಎಸ್ ರಘುನಾಥ್ ಅವ್ರು ನಿಂತ್ಕೊಂಡಿದ್ದಾರೆ ಅವ್ರ ಬೆನ್ನೊಳಗೆ ನಾನು ಕಲಬುರಗಿ ಜಿಲ್ಲೆ ನಿಮ್ಗಂತೂ ಎಲ್ಲ ಚಿರಪಿದ ಚಿರಪ್ರಿಯಲ್ಲೇ ಇದ್ದೀನಿ ನಾನು ನಾನು ರಾಜೇಶೀ ದೇಶಮುಖ್ ಅಂತಂದು ನಂದು ಅವ್ರದ್ದು ಎರಡು ಸಂಖ್ಯೆಗಳು ಇದೆ ನಮ್ಮ ಇಬ್ಬರಿಗೂ ಓಟ್ ಹಾಕ್ಬಿಟ್ಟು ನೀವು ಜೈಶೈಲಿ ಮಾಡಬೇಕು ಯಾರು ಬಿಸಿಲು ನಿಧು ಅಂತಂದು ಯಾರು ಮನೆಯೊಳಗೆ ಕೊಡಬೇಡ್ರಿ ಇರೋ ಹಕ್ಕ ಕಡಿಮೆ ಅದ ನಾವು ನಮ್ಮ ಹಕ್ಕ ನಾವು ಚಲಾಯಿಸಿ ನಮಗೆಲ್ಲರಿಗೂ ನಮ್ಮ ಮತದಾನ ಮಾಡಿ ನನ್ನನ್ನು ಜಯಶೈಲಿ ಮಾಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ